ಸ್ಟಾರ್ಟ್ ಮಾಡಲಾ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ನಮ್ಮ ಯಶಿಕಾ ಜೊತೆ ಅಲ್ವಾ? ನಮ್ಮ ಅವ್ರ ಪಪ್ಪ ಇಲ್ಲ ಅಂತಂದರೆ ನನ್ನೇ ಕೇಳ್ತಾ ಇರ್ತಾಳೆ, ಅವ್ರ ಪಪ್ಪ ಬೇಕಂತೆ ನೋಡಿ, ಅದಕ್ಕೆ ಹೇಳ್ತಾ ಇದ್ದಾಳೆ. ಯಾಕಮ್ಮ? ಹಾಂ, ಅಪ್ಪ.
ಅಪ್ಪ.
ಹ್ಞೂ, ಸರಿ ಆಯಿತು. ಅಯ್ಯೋ, ನನಗೆ ಒಂಥರ ಅಳು ಬಂದಂಗೆ ಆಗುತ್ತೆ ಫ್ರೆಂಡ್ಸ್. ಏನು ಮಾಡೋದಕ್ಕಾಗೋದಿಲ್ಲ, ಊರ ಕಡೆ ಕೆಲಸ, ಈರುಳ್ಳಿ ಎಲ್ಲ ಹಾಕಿದ್ದೀವಿ ಅಲ್ವಾ, ಹಾಗಾಗಿ ನಾನು ಇದು ಮಾಡಿದ್ದೀನಿ ವಾಟ್ಸಪ್ಪಲ್ಲಿ ಅವ್ರ ಪಪ್ಪಂಗೆ ವಿಡಿಯೋ ಕಾಲ್ ಸಹಿತ ಮಾಡಿಸಿದ್ದೀನಿ, ನೋಡಬೇಕು. ಇನ್ನೊಂದು ಸರಿ ಮಾಡ್ಸೋಣ, ಆಮೇಲೆ ಇನ್ನೊಂದು ಸರಿ ಮಾಡೋಣ, ಓಕೆನಾ? ಸ್ಮೈಲ್ ಮಾಡಲಿ, ಸ್ಮೈಲ್ ಮಾಡಿ. ಹಾಂ ಸರಿ, ಓಕೆ ಮಗಳೇ, love you, love you, love you.
Love you.
ಹ್ಞೂ ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಡೋರಾ ಮಲ್ಕೊಂಡಿದ್ದಾಳೆ. ಡೋರಾ ಇವತ್ತು ಎಂಥ ಎಡವಟ್ಟು ಮಾಡ್ಕೊಂಡಿದ್ದಾಳೆ ಅಂತ ಅಂದರೆ, ಮಾಡ್ಕೋತಿದ್ಲು ಸದ್ಯ, ಏನೂ ಆಗಿದ್ದಿಲ್ಲ. ನಾವು ಅದಕ್ಕೆ ಜಾಸ್ತಿ ಮಕ್ಕಳನ್ನ, ಓಡಾಡೋ ಮಕ್ಕಳನ್ನ ಮತ್ತು ಮುಂದೆ ತೆವಳ್ತಾರಲ್ವ ಅಂಥ ಮಕ್ಳ ಹತ್ರ ಚಿಕ್ಕ ಚಿಕ್ಕದು ಏನು ವಸ್ತು ಹಾಕಲೇಬೇಡಿ. ಅದೇನೋ ಡೈಲಿ ಒಂದು 2-3 ಸರಿ ನಾವು ಹಾಸಿಗೆ ಕೊದ್ರುತ್ತೀವಿ, ದಬಾಕೊಂಬಿಟ್ಟು ಒಂದೇ ಒಂದು ಸ್ಟೋನ್ ಬಿದ್ದಿತ್ತು, ಸ್ಟೋನ್ನ ಇಟ್ಕೊಂಡು ಬಾಯೊಳಕ್ಕೆ ಹಾಕೊಳ್ಳೋದಿಕ್ಕೆ ಹೋಗಿದ್ಲು ಫ್ರೆಂಡ್ಸ್. ನನಗೆ ಒಂಥರ ಎದೆ ಒಂಥರ ಜಲ್ಲ ಅಂತ ಅನ್ನಿಸ್ಬಿಡ್ತು. ಆ ಸ್ಟೋನ್ ಏನಾದ್ರು ಬಾಯೊಳಗಡೆ ಹೋಗಿದ್ರೆ ಏನಪ್ಪ ಗತಿ ಅಂತ ಅನ್ನಿಸ್ಬಿಡ್ತು. ಅದು ಹೋದರೆ ಏನಾಗುತ್ತೋ ಬಿಡುತ್ತೋ ಮುಂದೆ ಗೊತ್ತಿಲ್ಲ, ಆದರೆ ಮಗು ಆ ಥರದ್ದೆಲ್ಲ ಹುಷಾರಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್. ಅದೆಲ್ಲ ಹೇಳೋದಕ್ಕೆ ಹೋಗೋದಿಲ್ಲ. ನೀವು ಸಹಿತ ಹೆಂಗೋ ನಾನು ಬಂದು ನೋಡೋ ಹೊತ್ತಿಗೆ ಸರಿ ಹೋಯಿತು. ಅಲ್ಲೇ ಇದ್ದೆ, ಆ ಬಟ್ಟೆ ಎಲ್ಲ ಫೋಲ್ಡ್ ಮಾಡ್ತಾ ಇದ್ದೆ, ಅಲ್ಲೇ ಇದ್ದೆ, ಪಕ್ಕದಲ್ಲಿದ್ದೆ. ಅವಳು ಅದೇನೋ ಹಿಂಗೆ ಏನಾದ್ರು ಒಂದು ಚಿಕ್ಕ ಚಿಕ್ಕ ವಸ್ತು ಸಿಕ್ಕಲಿ ಹಿಂಗೆ ಕೆದರ್ತಾ ಇರ್ತಾಳೆ, ಏನಿದೆ ಏನು ಅಂತ. ಚಿಕ್ಕ ಚಿಕ್ಕದು ಏನು ಬೀಳಂಗಿಲ್ಲ. ಅದಕ್ಕೆ ಹಾಸಿಗೆ ಫುಲ್ಲು ಕೊದ್ರಿ ನಾನು ಅವಳಿಗೆ ಸಪ್ರೇಟ್ ರಗ್ಗಿಟ್ಟಿದ್ದೀನಿ, ಅದು ಮಾತ್ರ ಹಾಸ್ತೀನಿ. ಏನೂ ಮಾಡೋದಕ್ಕಾಗೋದಿಲ್ಲ, ಮಕ್ಕಳು ನಡೆಯೋ ಮಕ್ಕಳು ಮತ್ತು ಮುಂದೆ ಹೋಗ್ತಾ ಇರ್ತಾರೆ, ಅದೆಲ್ಲ ನೋಡ್ಕೋಬೇಕಾಗುತ್ತೆ. ಚಿಕ್ಕ ಚಿಕ್ಕ ವಸ್ತು ಅಂತೂ ಮಕ್ಳಿಗೆ ಕೊಡೋದಕ್ಕೆ ಹೋಗ್ಬೇಡಿ. ಕಡಲೆ ಬೀಜ ಆ ಥರದ್ದೆಲ್ಲ ಕೈಗೆ ಕೊಡೋದು ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. ಒಂದು ಊರಲ್ಲಿ ಏನಪ್ಪ ಆಗಿತ್ತು ಅಂತಂದರೆ, ಮಗು ಕಡಲೆ ಬೀಜ ಬಾಯೊಳಗಡೆ ಹಾಕೊಂಡು ಗಂಟ್ಲಿಗಿಲ್ಲಿ ಸಿಗಾಕೊಂಡು ಮಗು ತುಂಬ ಅಂದರೆ ತುಂಬ ಒದ್ದಾಡಿ ಉಸಿರು ಕಟ್ಟಿ ಅಲ್ಲೇ ಸತ್ತೋಗ್ಬಿಟ್ಟಿದೆ. ಅದು ಆ ವಿಷಯ ಹೇಳಲೇಬಾರ್ದು. ನಾವು ಅದಕ್ಕೆ ಏನಾದ್ರು ಮಕ್ಳು ಮುಂದೆ ಅಡುಗೆ ಮನೆಗೆ ಕರ್ಕೊಂಡು ಹೋಗೋದು ಅದೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಮತ್ತು ಹಾಲಲ್ಲೂ ಮಲಗಿಸಿದ್ರು ಸಹಿತ ನೀವು ಚಾಪೆ ಹಾಸಿ ಮಲಗಿಸ್ತೀರಾ, ಒಬ್ಬೊಬ್ರು ತಾಯಂದಿರು ಒಬ್ಬರೇ ಮಲಗಿಸ್ಬಿಟ್ಟು ಅಡುಗೆ ಮಾಡೋದಕ್ಕೆ ಹೋಗ್ತೀರಾ, ಸ್ವಲ್ಪ ನೋಡಿ, ಆಚೆ ಈಚೆ ನೋಡಿ ಏನಾದ್ರು ಬಿದ್ದಿದೆಯಾ, ಮತ್ತು ಏನಾದ್ರು ಮಗುಗೆ ಬೇಡದಿದ್ದ ವಸ್ತು ಏನಾದ್ರು ಕೈಗೆ ಸಿಗ್ತಿದೆಯಾ ನೋಡ್ಕೊಂಡು ನೀವು ಇದು ಮಾಡಬೇಕಾಗುತ್ತೆ. ಭಾರಿ ಡೇಂಜರ್ ಅಲ್ವಾ ಫ್ರೆಂಡ್ಸ್. ಈ ಥರ ನಮ್ಮ ಡೋರಾ ಮಾಡಿದ್ದು, ಅದು ಸ್ಪಾಟಲ್ಲೇ ನಾನು ಕಿಟಕಿಯಿಂದ ಬಿಸಾಕ್ಬಿಟ್ಟೆ. ಅದೆಲ್ಲ ವಿಡಿಯೋದಲ್ಲೆಲ್ಲ ಏನು ತೋರಿಸೋದು ಅಂತ ಹೇಳ್ಬಿಟ್ಟು ಚಿಕ್ಕದಿಷ್ಟುದ್ದ ಒಂಥರ ಗೋಲ್ಡ್ ಕಲರ್ ರೌಂಡಕ್ಕೆ ಸ್ಟೋನ್ ಬರುತ್ತೆ ನೋಡಿ ಉದ್ದಕ್ಕೆ, ಚಿಕ್ಕ ಮಕ್ಳಿಗೆ ಬಟ್ಟೆಯಲ್ಲಿ ಹೊಲಿತಾರಲ್ವ. ಯಶಿಕ ಫ್ರಾಕ್ ಹಾಕೊಂಡಿದ್ಲು, ಅದರಲ್ಲೇನೋ ಕಿತ್ಕೊಂಡ್ಬಿದ್ದಿದೆ ಅಂತ ಅನ್ನಿಸ್ತೀನಿ. ಏನರಲ್ಲಿ ಬಿದ್ದಿತ್ತು ಏನೋ ಗೊತ್ತಿಲ್ಲ ಸ್ಟೋನು. ಯಪ್ಪ ಭಯ ಆಗುತ್ತೆ ಫ್ರೆಂಡ್ಸ್, ಒಂಥರ ಮಣಿ ಥರ.
ಅದೇನಾದ್ರು ಬಾಯೊಳಗಡೆ ನುಂಗ್ಕೊಂಡ್ಬಿಟ್ಟಿದ್ರೆ ಅವಳು ಭಯ ಆಗುತ್ತೆ. ಒಂದು ಚಿಕ್ಕದು ಅದು ನುಂಗ್ಕೊಂಡಿದ್ರೆ ಗಂಟ್ಲಿಂದ ಹೋಗೋದೇನೋ, ಆದರೆ ಹೊಟ್ಟೆ ಒಳಗೆ ಹೋದ್ಮೇಲೆ ಏನಾಗುತ್ತೆ ಏನೋ ಅಂತ ಭಯ ಆಗುತ್ತೆ ಅಲ್ವಾ. ನಮ್ಮ ಡೋರ ಇವತ್ತು ಅಂಥ ಕೆಲಸ ಮಾಡ್ಕೊಂಡಿದ್ಲು. ಮಾತಾಡಿದ್ರೆ ಸಹಿತ ಅವಳು ಎದ್ದೊಳ್ತಾನೆ ಇಲ್ಲ, ಆರಾಮ್ಸಾಗಿ ಯಾರ ಸಹವಾಸನೂ ಬೇಡ ಅಂತ ಮಲ್ಕೊಂಡ್ಬಿಟ್ಟಿದ್ದಾಳೆ. ಮಲಗಿಸಿದ್ದೀನಿ. ಮತ್ತು ಇನ್ನೇನಿಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿರುತ್ತೆ. ಇದನ್ನೇ ಹೇಳೋದಕ್ಕೆ ಬಂದಿದ್ದು. ನಿಮ್ಮ ಮಕ್ಕಳು ಏನಾದರೂ ಈ ಥರದ್ದೆಲ್ಲ ನಮ್ಮ ಮಗು ಥರ ಏಜ್ ಇದ್ದರೆ ಮಾಡಿ ಹುಷಾರಾಗಿ ಇಟ್ಕೊಳ್ಳಿ. ಇಂಥ ಮಕ್ಕಳು ನಿಮ್ಮ ಪಾಪು ಜೊತೆ ಇದ್ದಾರೆ ಅಂತ ಅಂದರೆ, ನಮ್ಮ ಯಶಿಕ ಥರ ನಮ್ಮ ಡೋರ ಥರ ನಿಮ್ಮ ಮನೇಲಿ ಮಕ್ಕಳಿದ್ದಾರೆ ಅಂತ ಅಂದರೆ, ದಯವಿಟ್ಟು ಕೈಗೆ ಕಾಯಿನ್ ಕೊಡೋದು, ಕಡಲೆ ಬೀಜ ಕೊಡೋದು, ಕಡಲೆಕಾಳು ಕೊಡೋದು, ಚಿಕ್ಕ ಚಿಕ್ಕ ವಸ್ತು ಕೊಡೋದು, ಸ್ಟಿಕ್ಕರ್ ಎಲ್ಲ ಕೊಡೋದು, ಅದೆಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಅವ್ರಿಗೇನು ಗೊತ್ತಿರುತ್ತೆ ಪಾಪ, ಏನೂ ಗೊತ್ತಿರೋದಿಲ್ಲ. ಆ ಮಾಡು ಅಂತ ಬಾಯೊಳಗೆ ಇಟ್ಬಿಡ್ತಾರೆ. ಇವಳೇನು ಆ ಥರ ಬೇಡದಿದ್ದ ವಸ್ತು ಎಲ್ಲ ಹಾಕೋದಕ್ಕೆ ಹೋಗೋದಿಲ್ಲ. ಒಂದೊಂದು ಸರಿ ಇವಳಿಗೆ ಫ್ರೂಟ್ಸ್ ಕೊಟ್ಟಾಗೆಲ್ಲ ಪಾಪು ಬಾಯೊಳಗಡೆ ತುರ್ಕೋದಕ್ಕೆ ಹೋಗ್ತಾಳೆ. ಹಂಗೆ ಮಾಡಬಾರ್ದಮ್ಮ, ಪಾಪಕ್ಕೆ ಹಬ್ಬ ಆಗುತ್ತೆ. ಓಕೆ, ಆ ಥರದ್ದೆಲ್ಲ ಮಾಡೋಕೆ ಹೋಗ್ಬಾರ್ದು ಫ್ರೆಂಡ್ಸ್. ಇವಾಗ ಹೇಳ್ಕೊಟ್ಟಿದ್ದೀನಿ ಪಾಪ, ಅವಳು ಹೇಳಿದ್ದೆಲ್ಲ ಕೇಳ್ತಾಳೆ, ಹಂಗೇನಿಲ್ಲ. ಇವಾಗ ಏನೂ ಮಾಡ್ತಾಯಿಲ್ಲ. ಏನಾದ್ರು ಬೇಕು ಅಂದಾಗ ಅಮ್ಮ ಪಾಪಗೆ ಇದು ಕೊಡಲೇನಮ್ಮ ಅಂತ ಕೇಳ್ತಾ ಇರ್ತಾಳೆ. ಬೇಡಮ್ಮ ಅಂತ ಹೇಳಿದಾಗ ಸುಮ್ಮನೆ ಬಿಡ್ತಾಳೆ. ಅವಳಿಗೆ ಫ್ರೂಟ್ಸ್ ಏನಾದ್ರು ಮತ್ತು ದ್ರಾಕ್ಷಿ ಕೊಡ್ತಾ ಇರ್ತೀನಿ ಅವಾಗವಾಗ, ಸ್ವಲ್ಪ ಬೇಸಿಗೆಗಾಲ ಅಲ್ವಾ, ಜಾಸ್ತಿ ಹೀಟ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ, ಜಾಸ್ತಿ ಡಿಹೈಡ್ರೇಟ್ ಆಗಬಾರ್ದು ಅಂತ ನಾನು ಯಶಿಕೆಗೆ ದ್ರಾಕ್ಷಿ ಎಲ್ಲ ಕೊಡ್ತಾ ಇರ್ತೀನಿ ಅಲ್ವಾ, ಮಗುಗೆ ದ್ರಾಕ್ಷಿ ಎಲ್ಲ ಕೊಡ್ತಾ ಇರ್ತೀನಿ ಅಲ್ವಾ, ಡಿಹೈಡ್ರೇಟ್ ಆಗಬಾರ್ದು ಅಂತ. ಆವಾಗ ಪಾಪಗೆ ತಿನ್ಸೋದಕ್ಕೆ ಹೋಯ್ತಾಳೆ ಫ್ರೆಂಡ್ಸ್, ಅಮ್ಮ ಇದು ತಿನ್ಸಲ್ಲ, ಬರೀ ರಸ ಮಾತ್ರ ಬಿಡ್ತೀನಿ ಅಂತ. ಹಂಗೆ ಮಾಡಬಾರ್ದು. ಹಂಗೆ ಮಾಡೋದಿಲ್ಲ ಫ್ರೆಂಡ್ಸ್. ಒಂದು ಸರಿ ಮಾಡಿದ್ಲು, ಒಂದು ಸರಿ ಹೇಳಿದ್ದನ್ನು ಅರ್ಥ ಮಾಡ್ಕೊಂಡ್ಬಿಡ್ತಾಳೆ ನಮ್ಮ ಯಶಿಕಾ, ಹಂಗೆ ಬುದ್ಧಿವಂತೆ. ನಿಮ್ಮ ಮನೇಲಿ ಮಕ್ಕಳಿದ್ರೆ ದಯವಿಟ್ಟು ಕೈ ಮುಗ್ದು ಕೇಳ್ಕೊತೀನಿ, ಅಕ್ಕಪಕ್ಕ ಏನಿದೆ ಇಲ್ಲ ಅಂತ ನೋಡ್ಕೊಂಡು ಮಾಡಿ. ಮತ್ತು ಒಂದೊಂದು ಮಕ್ಕಳು ಕೈ ಸಿಕ್ಕಿದ ಕಾಯನ್ನೆಲ್ಲ ನುಂಗ್ಕೊಂಡ್ಬಿಡ್ತಾರೆ. ಒಂದು ಮಗುನೇ ಹಾಲಲ್ಲಿ ಬಿಟ್ಟು ಬೇರೆ ಕಡೆ ಕೆಲಸ ಮಾಡ್ಕೊಳ್ತಾ ಇರ್ತೀವಿ. ಆ ಕಡೆ ಮಗು ಕಡೆ ಸ್ವಲ್ಪ ಜನ ಗಮನ ಕೊಡೋದೇ ಇಲ್ಲ. ಹಾಗಾಗಿ ಸ್ವಲ್ಪ ನೋಡ್ಕೊಳ್ಳಿ, ಇಲ್ಲ ಅಂತಂದರೆ ಮಗು ಹತ್ರ ಒಬ್ರನ್ನ ಬಿಡಿ, ದೊಡ್ಡವ್ರನ್ನ ಬಿಡಿ. ಚಿಕ್ಕ ಮಕ್ಳನ್ನ ಬಿಟ್ಟರೆ ಅವರು ಮತ್ತೆ ಏನಾದ್ರು ಒಂದು ಎಡವಟ್ಟು ಮಾಡಿ ಗಿಡರು ನಮ್ಮ ಯಶಿಕಾ ಅಂತ ಬಿಟ್ಟರೆ ಎಡವಟ್ಟು ಮಾಡಿಬಿಡ್ತಾರೆ. ಹಾಗಾಗಿ ಇಷ್ಟನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊಂಡು ಮಕ್ಕಳನ್ನ ಹುಷಾರಲ್ಲಿ ಗಮನದಿಂದ ಇಟ್ಕೊಳ್ಳಿ ಅಂತ ಹೇಳ್ತೀನಿ.
ಓಕೆ ಫ್ರೆಂಡ್ಸ್, ಇಲ್ಲಿ ಇವಾಗ ನಾನು ತರಕಾರಿ ಬುಟ್ಟಿ ಎಲ್ಲ ವಾಶ್ ಮಾಡಿ ಇಟ್ಟಿದ್ವಿ ಬೆಳಗ್ಗೆನೇ, ಅಮ್ಮ ನಾನು ಇಬ್ಬರು ಸೇರ್ಕೊಂಡ್ವಿ. ಇಲ್ಲಿ ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ ಅಂತ ನಮ್ಮ ಯಶಿಕಾ. ನಾನು ಮಕ್ಕಳಿಗೆ ಹೇಗೆ ಊಟ ತಿನ್ನಿಸ್ತೀನಿ ಅವಳು ಅದೇ ರೀತಿ ಇಬ್ರಿಗೂ ಚೇರ್ ಅಂತದು ಚೇರ್ ಇಟ್ಬಿಟ್ಟು ಅವಳೊಂದು ಚೇರ್ ಮೇಲೆ ಕೂತ್ಕೊಂಡು ಆರಾಮ್ಸಾಗಿ ತಿಂತಾ ಇದ್ದಾಳೆ. ಸ್ವಲ್ಪ ನಾನು ರೆಕಾರ್ಡ್ ಮಾಡ್ಬೇಕಾದ್ರೆ ನಮ್ಮ ದೊಡ್ಡ ಮಗಳದ್ದು ವಾಯ್ಸ್ ಬರ್ತಾಯಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತು ಅಮ್ಮ ರಂಗ ಯಾರೂ ಇಲ್ಲ, ಎಲ್ಲ ಊರಿಗೆ ಹೋಗಿದ್ದಾರೆ. ಹಾಗಾಗಿ ಸ್ವಲ್ಪ ಮಕ್ಕಳು ಇಟ್ಕೊಂಡು ರೆಕಾರ್ಡ್ ಮಾಡ್ತಾ ಇದ್ದೀನಲ್ವ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗಿರುತ್ತೆ. ಸ್ವಲ್ಪ ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೋಡಿ, ಇನ್ನೊಂದು ಬುಟ್ಟಿ ತೊಗೊಂಬಂದು ಏನೇನೋ ಮಾಡ್ತಾ ಇದ್ದಾಳೆ.
ಮಧ್ಯಾಹ್ನಕ್ಕೆ ಸ್ವಲ್ಪ ಊಟ ಮಾಡಿದ್ದಾಯಿತು. ಸ್ವಲ್ಪ ಚಾಕ್ಲೇಟ್, ಡ್ರೈ ಫ್ರೂಟ್ಸ್ ಚಾಕ್ಲೇಟು ತಿನ್ನಂಗಾಗಿತ್ತು ನೋಡಿ. ಕೆಳಗಡೆ ಕೇರಳ ಅಂಕಲ್ ಇದ್ದಾರೆ, ಅವ್ರ ಪಾಪ ಅಲ್ಲಿಂದ ಏನಾದ್ರು ಸ್ಪೆಷಲ್ ಇದ್ದರೆ ತುಂಬ ಚೆನ್ನಾಗಿ ತಂದು ಕೊಡ್ತಾರೆ ಫುಡ್ಡು, ಮಿಕ್ಚರೆಲ್ಲ ತಂದು ಕೊಡ್ತಾರೆ ಕೇರಳದಿಂದ, ಸಖತ್ತಾಗಿರುತ್ತೆ. ಹಾಗೆ ಚಾಕ್ಲೇಟು ಸಹಿತ ಕೊಟ್ಟಿದ್ದರು. ಒಂದು 4-5 ಏನೋ ಇತ್ತು, ನಾನೊಂದು ತೊಗೊಂಡಿದ್ದೀನಿ ನಮ್ಮ ಯಶಿಕಾಗೆ, ಮತ್ತು ಇಬ್ಬರು ನಮ್ಮ ಅಕ್ಕನ ಮಕ್ಳಿಗೆ ಇಬ್ರಿಗೂ ಸಹಿತ ಕೊಟ್ಟಿದ್ದೀನಿ. ಡೋರ ಸ್ವಲ್ಪ ಮಾತು ಜಾಸ್ತಿ ಕಲ್ತಿದ್ದಾಳೆ ಅಲ್ವಾ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಅವಳು ಜಾಸ್ತಿ ಮಾತಾಡ್ತಾ ಇರ್ತಾಳೆ. ಅವಳನ್ನೇ ಎತ್ಕೊಂಡು ರೆಕಾರ್ಡ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಡೋರಾಗೆ ಬಂದು ನಾನಿಲ್ಲಿ ಈ ರೀತಿಯಾಗಿ ಮಾಡಿದ್ದೀನಿ, ಫುಡ್ ರೆಡಿ ಮಾಡಿದ್ದೀನಿ. ಅದನ್ನು ಸಹಿತ ಯಾವ ರೀತಿಯಾಗಿ ಮಾಡಿದೆ ಏನು ಅಂತ ಎಲ್ಲನೂ ಹೇಳ್ತಾ ಹೋಗ್ತೀನಿ. ನಾನು 1.5 ಟೇಬಲ್ ಸ್ಪೂನಷ್ಟು ರಾಗಿ ಮಾಲ್ಟ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಮನೆಯಲ್ಲೇ ರೆಡಿ ಮಾಡಿರೋದಾಗಿರ್ಬೋದು, ಏನು ತೊಂದರೆ ಇಲ್ಲ. 1.5 ಟೇಬಲ್ ಸ್ಪೂನಷ್ಟು ರಾಗಿ ಮಾಲ್ಟ್ ಪೌಡರನ್ನು ಹಾಕ್ಕೊಂಡ್ರೆ ನೀವು ಬೀಟ್ರೋಟನ್ನು ಕಟ್ ಮಾಡಿ ಮೇಲಗಡೆ ಸಿಪ್ಪೆ ಎಲ್ಲ ತೆಗ್ದು ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಪ್ಯೂರಿ ಮಾಡ್ಕೊಳ್ಳಿ. ಆ ಪ್ಯೂರಿನ 1.5 ಟೇಬಲ್ ಸ್ಪೂನಷ್ಟು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಹೇಗೆ ರಾಗಿ ಸರಿ ಬೇಯೋದಕ್ಕೆ ಇಡ್ತೀವಿ ನೋಡಿ, ಸೇಮ್ ಅದೇ ರೀತಿಯಾಗಿ ನೀವು ರಾಗಿ ಸರಿನ ಚೆನ್ನಾಗಿ ಕುದಿಸ್ತಾ ಬಂದರೆ ಮಕ್ಕಳು ಹೆಲ್ದಿಯಾಗಿರ್ತಾರೆ, ಮಕ್ಕಳು ಚೆನ್ನಾಗಿ ಬೆಳವಣಿಗೆ ಆಗ್ತಾರೆ. ಮೇಯ್ನ್ ಬಂದ್ಬಿಟ್ಟು ಮಕ್ಕಳಿಗೆ ಇದು ಸ್ಕಿನ್ ಡೆವಲಪ್ಮೆಂಟ್ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಎಷ್ಟು ಸಾಫ್ಟಾಗಿ ಆಗುತ್ತೆ ಅಂದರೆ ಮಕ್ಕಳು ಗ್ಲೋನೆಸ್ ತುಂಬ ಚೆನ್ನಾಗಿ ಬರ್ತಾರೆ, ಕಲರಿಂಗ್ ಚೇಂಜ್ ಆಗ್ತಾ ಬರ್ತಾ ಇರ್ತಾರೆ. ಕಂಟಿನ್ಯೂಸಾಗಿ ನೀವು ವೀಕ್ಲಿ ಒಂದು 4 ಟೈಮ್ ತಿನ್ನಿಸಿ, ಏನಾಗೋದಿಲ್ಲ. ಬೀಟ್ರೋಟ್ ತಿನ್ನಿಸೋದ್ರಿಂದ ಯಾವುದೇ ರೀತಿಯಾಗಿ ಕಫ ಕೆಮ್ಮು ಯಾವುದೂ ಆಗೋದಿಲ್ಲ ಫ್ರೆಂಡ್ಸ್. ಚೆನ್ನಾಗಿ ಒಟ್ಟಿನಲ್ಲಿ ಬೇಯಿಸಿ ತಿನ್ನಿಸಿ, ಹಸಿ ಹಸಿದು ತಿನ್ನಿಸೋದಕ್ಕೆ ಹೋಗ್ಬಿಡಿ. ಚೆನ್ನಾಗಿ ಆದಷ್ಟು ಬೇಯಿಸಿ ತಿನ್ನಿಸಿದ್ರೆ ಏನೂ ಆಗೋದಿಲ್ಲ. ಕ್ಯಾರೆಟು ಬೀಟ್ರೋಟು ಈ ರೀತಿಯಾಗಿ ಮಾಡಿ ತಿನ್ನಿಸ್ಬೋದು. ರಾಗಿ ಮಾಲ್ಟ್ ಜೊತೆಗೆ ಬೀಟ್ರೋಟು ಕ್ಯಾರೆಟು ಎರಡು ಮಿಕ್ಸ್ ಮಾಡಿ, ಇಲ್ಲಾಂತಂದರೆ ಕ್ಯಾರೆಟ್ ಸಪ್ರೇಟು ಬೀಟ್ರೋಟ್ ಒಂದಿನ ಆ ರೀತಿಯಾಗಿ ಮಾಡ್ಬೋದು. ಮಕ್ಕಳಿಗೆ ತಿನ್ನಿಸ್ತಾ ಬಂದರೆ ಖಾಲಿ ಹೊಟ್ಟೆಲಿ ಎಷ್ಟು ಚೆನ್ನಾಗಿ ಇದು ಮಗು ತುಂಬ ವೆಯ್ಟ್ ಗೇನ್ ಆಗೋದಕ್ಕೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ, ಓಕೆನಾ. ಮತ್ತು ಫ್ರೆಂಡ್ಸ್, ಆ ಡೋರನ್ನ ಒಬ್ಬಳನ್ನೇ ಬಿಟ್ಟು ನಾವು ಅಮ್ಮ ಜೊತೆ ಬಿಟ್ಟಿದ್ದೆ, ನೆನ್ನೆ ಇದ್ದರು ಅಲ್ವಾ, ಹಾಗಾಗಿ ನಾನು ಸ್ವಲ್ಪ ಡ್ರೆಸ್ ಎಕ್ಸ್ಚೇಂಜ್ ಮಾಡಬೇಕಿತ್ತು, ಕೆಲವಷ್ಟು ಬ್ಯಾಂಗಲ್ಸ್ ಎಲ್ಲ ತೊಗೊಳ್ಬೇಕಿತ್ತು. ನಾನು ಯಶಿಕಾ ಸಾಗರು ಮೂವರು ಆಟೋದಲ್ಲಿ ಫಸ್ಟ್ ಟೈಮ್ ಹೋಗಿ ಬಂದಿರೋದು. ನನಗೆ ಆಚೆ ಕಡೆ ಒಬ್ಬೊಬ್ಬಳೇ ಓಡಾಡೋದಕ್ಕೆ ತುಂಬ ಅಂದರೆ ತುಂಬ ಭಯ ಆಗುತ್ತೆ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಆಚೆ ಕಡೆ ಓಡಾಡೋದು ಅಂದರೆ ಆಗೋದಿಲ್ಲ. ಸ್ವಲ್ಪ ಧೈರ್ಯ ಮಾಡ್ಕೊಂಡು ಆಟೋದಲ್ಲಿ ಹೋಗಿ ಆಟೋದಲ್ಲೇ ಬೇಗ ಒಂದು ಮುಕ್ಕಾಲು ಅವರ್ ಒಳಗಡೆನೇ ಬಂದ್ವಿ. ಬರ್ತಾ ಬೆಳ್ಳುಳ್ಳಿ ಅದೆಲ್ಲ ಏನೇನು ತರಕಾರಿ ಬೇಕಿತ್ತು ಅದೆಲ್ಲ ಸ್ವಲ್ಪ ತೊಗೊಂಬಂದೆ. ಬೆಳ್ಳುಳ್ಳಿ ಮಾತ್ರ ತೊಗೊಂಬಂದೆ, ಈರುಳ್ಳಿ ರೇಟು ಜಾಸ್ತಿ ಆಗಿದೆ. ನೈಟಿಗೆ ಸ್ವಲ್ಪ ನುಗ್ಗೆಕಾಯಿ ಅಮ್ಮ ತೊಗೊಂಬಂದಿದ್ರು. ನಾನೇ ಅದೆಲ್ಲ ಜಾಸ್ತಿ ಪರ್ಚೇಸ್ ಮಾಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಆ ವೆಜಿಟೇಬಲ್ಸ್ ಎಲ್ಲ ಆಚೆ ಕಡೆ ಒಂದಿನವೂ ನಾನು ಆಚೆ ಕಡೆ ಹೋಗೇ ಇಲ್ಲ. ಎಂತಕ್ಕಾದ್ರು ಕೆಲಸ ಇದ್ದರೆ ಮಾತ್ರ ರಂಗ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂತಂದರೆ ಹೋಗೋದೇ ಇಲ್ಲ. ಊರಿಗೆ ಹೋಗೋದಾದ್ರೆ ಮಾತ್ರ ನಾವು ಕೆಳಗಡೆ ಮಾತ್ರ ಇಳಿಯೋದು, ರಂಗನ ಸಹಿತ ಕಳಿಸೋದಿಲ್ಲ. ಪರವಾಗಿಲ್ಲ, ಅದು ಒಂದು ಖುಷಿ ಆಗುತ್ತೆ ನನಗೆ. ಮನೇಲಿರೋದು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ಆಚೆ ಕಡೆ ಓಡಾಡೋದು ಅಂದರೆ ನನಗೆ ಇಷ್ಟನೇ ಆಗೋದಿಲ್ಲ. ಇಲ್ಲಿ ನುಗ್ಗೆಕಾಯಿ ತೊಗೊಂಬಂದಿದ್ರಲ್ವ, ಕಟ್ ಮಾಡಿ ಹಾಗೆ ಮಸಾಲೆ ಎಲ್ಲ ರುಬ್ಬಿಕೊಟ್ಟಿದ್ರು. ನಾನಿಲ್ಲಿ ಸ್ವಲ್ಪ ನಾನು ವಿಸಲ್ಗೆ ಹಾಕಿಸ್ತಾ ಇದ್ದೀನಿ ಅಷ್ಟೇ. ಬೇಳೆ ಜೊತೆಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ನೀವು ನುಗ್ಗೆಕಾಯಿ ಸಾಂಬಾರು ಯಾವ ರೀತಿಯಾಗಿ ಮಾಡ್ತೀರ ನೋಡಿ, ಅದೇ ರೀತಿ ನಾನು ಮಾಡ್ತಾಯಿದ್ದೀನಿ. ಸಹಿತ ಸಹಿತ ಅಂತ ಅನ್ನೋದು ಜಾಸ್ತಿ ಹೇಳ್ತಾ ಇರ್ತೀರಾ ಅಂತಿದ್ರಿ, ಹಾಗಾಗಿ ಸ್ವಲ್ಪ ಸಹಿತ ಅನ್ನೋದನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ಅದೇನೋ ಬಾಯಿಗೆ ಬಂದುಬಿಡುತ್ತೆ ಫ್ರೆಂಡ್ಸ್.
ಓಕೆ, ಮಸಾಲೆಲ್ಲ ತುಂಬ ಚೆನ್ನಾಗಿ ರುಬ್ಕೊಂಡಿದ್ದೆ. ಕಾಯಿ, ಚಕ್ಕೆ, ಸ್ವಲ್ಪ ಜೀರಿಗೆ, ಟೊಮಟೆ ಹಣ್ಣು ಜಾಸ್ತಿ ಹಾಕಿದ್ದೆ, ಚೆನ್ನಾಗಿರುತ್ತೆ. ಹುಣ್ಸೆಹಣ್ಣಿನ ರಸನೂ ಹಾಕೋಬೋದು. ಹುಣ್ಸೆಹಣ್ಣಿನ ರಸ ಬೇಡ ಅಂತ ಟೊಮಟೆ ಹಣ್ಣು ಜಾಸ್ತಿ ಹಾಕ್ಕೊಂಡು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಮಸಾಲೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಫಸ್ಟಿಗೆ ನೀವು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಬೇಕು ಅಂತಂದರೆ ಈರುಳ್ಳಿನ ಹಾಕ್ಕೊಳ್ಳಿ. ನಾನು ಈರುಳ್ಳಿ ಹಾಕ್ಕೊಂಡಿಲ್ಲ. ಆಮೇಲೆ ನೀವು ನುಗ್ಗೆಕಾಯಿ, ಬೇಳೆ ಎರಡನ್ನೂ ಸಹಿತ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಬೇಕು. ಹಾಗಾದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದೇ ರೀತಿಯಾಗಿ ಮಾಮೂಲಿ ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅದೇ ರೀತಿಯಾಗಿ ನಾನು ಮಾಡ್ತಾ ಬರ್ತೀನಿ. ಓಕೆ, ನುಗ್ಗೆಕಾಯಿ ಸಾಂಬಾರೆಲ್ಲ ಮಾಡಿದ್ದಾಯಿತು. ಮುದ್ದೆಗೂ ಸಹಿತ ಇಟ್ಟಿದ್ದೀನಿ. ಮುದ್ದೆ ಎಲ್ಲ ಬೇಯೋ ಹೊತ್ತಿಗೆ ಆ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡ್ಕೊಳ್ಳೋಣ ಅಂತ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಡೋರಾ ಬಟ್ಟೆಗಿನ್ನ ನಮ್ಮ ಯಶಿಕಾದ ಬಟ್ಟೆ ಎಷ್ಟೊಂದು ಜಾಸ್ತಿ ಇರುತ್ತೆ ಅಂದರೆ ಸಖತ್ತು ಜಾಸ್ತಿ ಇರುತ್ತೆ. 5-5 ನಿಮಿಷಕ್ಕೂ ಬಿಚ್ಚಾಕ್ತಾಳೆ ಫ್ರೆಂಡ್ಸ್. ಆ ಬಚ್ಚಲ ಮನೆಗೆ ಹೋಗೋದು, ಸುಸು ಮಾಡ್ತೀನಿ ಅನ್ನೋದು, ಫೇಸ್ ವಾಶ್ ಮಾಡ್ಕೊಂಬರೋದು, ಅಲ್ಲೇ ತಣ್ಣೀರು ಸ್ನಾನ ಮಾಡ್ಕೊಂಬರೋದು, ಹಾಗೆ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ. ಏನೂ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಅಂತ ಹೇಳಿ ಇಲ್ಲಿ ನಾನು ಅವಳದೇ ಜಾಸ್ತಿ ಬಟ್ಟೆ ಇರುತ್ತೆ. ಅವಳದು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಡೋರಾದು ಮಾತ್ರ ಕೈಯಲ್ಲಿ ವಾಶ್ ಮಾಡ್ತೀವಿ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಡೋರಾ ಎತ್ಕೊಂಡೇ ರೆಕಾರ್ಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿದ ನಂತರ ಎಲ್ರಿಗೂ ಸಹಿತ ಮುದ್ದೆ, ನೈಟಿಗೆ ಡೈಲಿ ಮುದ್ದೆ ತಿನ್ನೋಂಗಾಗಿದೆ ಫ್ರೆಂಡ್ಸ್. ಅಮ್ಮ ಇಲ್ವಲ್ಲ, ಅಮ್ಮ ಇಲ್ಲ ಅಂತಂದರೆ ನಾವು ಬರೀ ರೈಸೇ ಸಾಕಾಗುತ್ತೆ ಅಂತ ರೈಸೇ ಮಾಡ್ಕೊಂಬಿಡ್ತೀವಿ. ಅಮ್ಮ ಬಂದಿದ್ದಾರೆ ಇವತ್ತು, ಸ್ವಲ್ಪ ಚೆನ್ನಾಗಿ ಮುದ್ದೆ ಎಲ್ಲ ಮಾಡ್ಕೊಂಡು ಸಾಂಬಾರೆಲ್ಲ ಮಾಡಬೇಕು. ಸಾಂಬಾರೆಲ್ಲ ಮಾಡಿದ್ದೀನಿ ಆಲ್ರೆಡಿ. ನುಗ್ಗೆಕಾಯಿ ಸಾಂಬಾರು ಜೊತೆಗೆ ಕಾಂಬಿನೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಸ್ವಲ್ಪ ಮುದ್ದೆ ಚೆನ್ನಾಗಿ ಬೇಯ್ತಾ ಇದೆ. ಮುದ್ದೆ ಚೆನ್ನಾಗಿಯೇ ಮಾಡ್ತೀನಿ ಫ್ರೆಂಡ್ಸ್. ಅದೇ ಕೈಯಲ್ಲಿ ಕಟ್ತೀವಿ ನೋಡಿ, ತುಂಬ ಸುಡುತ್ತೆ. ಅದೊಂದು ನನಗೆ ರೂಢಿ ಮಾಡ್ಕೋಬೇಕು. ತಣ್ಣೀರು ಹೆಚ್ಕೊಂಡು ಹೆಚ್ಕೊಂಡು ಕಟ್ತಾ ಬರ್ತೀನಿ, ಅದೇನೋ ಗೊತ್ತಿಲ್ಲ, ತುಂಬ ಸುಡುತ್ತೆ. ಆ ಟೈಮಲ್ಲಿ ನಾನು ನಮ್ಮಮ್ಮಂಗೆ ಕರೆದು ಬಿಡ್ತೀನಿ. ತುಂಬ ಅಂದರೆ ತುಂಬ ಸುಡುತ್ತೆ ಫ್ರೆಂಡ್ಸ್. ನಮ್ಮಮ್ಮ ಬಂದು ಕಟ್ಕೊಡ್ತಾರೆ ಮುದ್ದೆಯನ್ನು. ನಾನೇ ಒಂದು 3/4% ಮಾಡಿದೆ, 1/4% ಅಮ್ಮನೇ ಮುದ್ದೆ ಕಟ್ಟಿದ್ದು. ಮುದ್ದೆ ಎಲ್ಲ ರೆಡಿ ಆಗ್ತಾಯಿದೆ. ಬನ್ನಿ ಇವಾಗ ಸ್ವಲ್ಪ ಸಾಂಬಾರು ನೋಡಿ, ನುಗ್ಗೆಕಾಯಿ ಸಾಂಬಾರು ಯಾವ ರೀತಿಯಾಗಿ ಆಗಿದೆ ಅಂತ. ವಿಸಲ್ ನಾನು ಒಂದೇ ವಿಸಲ್ ಕೂಗ್ಸೋದು ಫ್ರೆಂಡ್ಸ್. ಜಾಸ್ತಿ ವಿಸಲ್ ಕೂಗಿಸ್ಬಿಟ್ರೆ ಅದು ಮಸ್ಕೋಗ್ಬಿಡುತ್ತೆ ನೋಡಿ. ಒಂದೇ ವಿಸಲ್ ಸಾಕು. ಜಾಸ್ತಿ ನೀವು ಕುಕ್ಕರಲ್ಲಿ ಮಾಡ್ತೀರಾ ಅಂತಂದರೆ ಒಂದೇ ವಿಸಲ್ ಸಾಕು. ಒಬ್ಬೊಬ್ಬರು ಪಾತ್ರೆಲಿ ಮಾಡ್ತಾರೆ. ನನಗೆ ಪಾತ್ರೆಲಿ ರೂಢಿ ಇಲ್ಲ, ಯಾವ ರೀತಿಯಾಗಿ ಮಾಡಬೇಕು ಅಂತ ಅದು ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ಕುಕ್ಕರಲ್ಲಿ ಒಂದು ವಿಸಲ್ ಆದರೆ ಬೇಗ ಆಗುತ್ತೆ ಅಲ್ವಾ. ಚೆನ್ನಾಗಿತ್ತು ಮಾತ್ರ ಮುದ್ದೆಗೆ ಇದು ಕಾಂಬಿನೇಷನು. ನಾನಂತೂ ಎಷ್ಟು ಮುದ್ದೆ ತಿಂತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಫಸ್ಟ್ ಟೈಮು ಇಷ್ಟು 3/4% ಮುದ್ದೆ ತಿಂತಾಯಿದ್ದೀನಿ. ನಮ್ಮಮ್ಮ ಹೇಳ್ತಾರೆ ಒಂದೊಂದು ಮುದ್ದೆ ತಿನ್ನಬೇಕು, ಇದೆಲ್ಲಿ ಸಾಲದೇ ಇಲ್ಲ, ಒಂದು ಮುದ್ದೆ ತಿನ್ನು ಅಂತ. ಮೂಳೆ ಸ್ಟ್ರಾಂಗ್ ಆಗುತ್ತೆ ಒಂದು ಮುದ್ದೆ ತಿನ್ನು ಅಂತ. ಮುದ್ದೆ ತಿಂದರೆ ಸಣ್ಣಗಾಗ್ತಾರಾ ಅಂತ ಕೇಳ್ತಾಯಿದ್ರಿ. ಮುದ್ದೆ ತಿಂದರೆ ಸಣ್ಣಗಾಗಲ್ಲ, ಫ್ಯಾಟೆಲ್ಲ ಇರುತ್ತೆ ಅಲ್ವಾ, ಬೆಳ್ದಿದ್ದ ಫ್ಯಾಟೆಲ್ಲ ಹೋಗಲಾಡಿಸುತ್ತೆ, ತುಂಬಾ ಒಳ್ಳೆಯದು, ಶಕ್ತಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಹಳ್ಳೀಲಿ ಎಷ್ಟೊಂದು ಜನ ಮುದ್ದೆ ತಿಂತಾರೆ ನೋಡಿ, ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅವ್ರು. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿದರು ಏನೂ ಆಗೋದಿಲ್ಲ ಅವ್ರಿಗೆ. ಊಟ ಎಲ್ಲ ಮಾಡಿದ್ದಾಯಿತು. ಫೈನಲಾಗಿ ಡೋರಾಗೂ ಊಟ ತಿನ್ನಿಸಿದ್ದಾಯ್ತು. ಅವಳಿಗೆ ಮಾಮೂಲಿ ಊಟ ರೈಸ್ ರೂಢಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ರೂಢಿ ಮಾಡ್ಕೊಳ್ತಾ ಇಲ್ಲ, ರೂಢಿ ಮಾಡ್ಕೊಳ್ಳಿ, ಸ್ವಲ್ಪ ವಾಮಿಟ್ ಮಾಡಿಕೊಂಡ್ರು ಪರವಾಗಿಲ್ಲ ಅಂತ ನಾನು ರೈಸನ್ನು ರೂಢಿ ಮಾಡಿದ್ದೀನಿ. ಊಟ ಎಲ್ಲ ಭರ್ಜರಿಯಾಗಿ ಎಲ್ಲರೂ ಸಹಿತ ಊಟ ಮಾಡಿದ್ದಾಯಿತು. ಡೋರನ್ನ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದೀನಿ. ಅವಳಿಗೆ ಗೊತ್ತಲ್ಲ ನಿಮಗೆ ಮಾಮೂಲಿ, ಅವಳನ್ನ ಆಟ ಆಡ್ಸಿದ್ರೆ ಚೆನ್ನಾಗಿ ಮಲ್ಕೋತಾಳೆ. ಆಟ ಆಡ್ತಲೇ ಮಲಗಿಸ್ಬಿಟ್ರೆ ಒಂಥರ ಇರಿಟೇಟ್ ಮಾಡ್ಕೊಂಡ್ಬಿಡ್ತಾಳೆ ಅವಳು. ಇಲ್ಲೇ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾಳೆ ಅಂತ. ಏನಮ್ಮ ಡೋರಾ, ಅವಳ ಜೊತೆ ಮಾತಾಡ್ಕೊಂಡು ಮಕ್ಕಳನ್ನ ನಿಭಾಯಿಸ್ಕೊಂಡು ವಿಡಿಯೋ ಮಾಡೋದು ಅಷ್ಟೊಂದು ಸುಲಭ ಅಲ್ವೇ ಅಲ್ಲ ಫ್ರೆಂಡ್ಸ್. ಕೆಲವಷ್ಟು ಜನ ಬ್ಯಾಡ್ ಕಮೆಂಟ್ ಮಾಡ್ತಾ ಇರ್ತೀರ. ನಮಗೆ ಗೊತ್ತು ವಿಡಿಯೋ ಮಾಡೋದು ಎಷ್ಟು ಕಷ್ಟ, ರೆಕಾರ್ಡ್ ಮಾಡೋದು ಎಷ್ಟು ಕಷ್ಟ, ಎಡಿಟಿಂಗ್ ಮಾಡೋದು ಎಷ್ಟು ಕಷ್ಟ ಇರುತ್ತೆ. ಮಕ್ಕಳನ್ನೆಲ್ಲ ನಿಭಾಯಿಸ್ಕೊಂಡು ಅವ್ರ ಫುಡ್ ರೋಟೀನ್ ಮೂರೊತ್ತು ನೋಡ್ಕೋಬೇಕು. ಯಶಿಕದಾಗಿರಲಿ, ನಮ್ಮ ಡೋರದಾಗಿರಲಿ. ಡೋರದು ಇವಾಗ ತುಂಬ ರಿಸ್ಕಿ ಅನ್ನಿಸ್ತಾ ಇದೆ. ಮೂರೊತ್ತು ಅವಳದು ಫುಡ್ ರೋಟೀನ್ ಯಾವ್ದು ಕೊಡೋದು ಏನು ಅಂತ ಡೈಲಿ ನಾನು ಇದನ್ನೆಲ್ಲ ಸರ್ಚೆಲ್ಲ ಮಾಡ್ಕೊಂಡು ಯಾವ್ದು ಇಷ್ಟ ಆಗುತ್ತೆ ಅದೆಲ್ಲ ನಾನು ನೀಟಾಗಿ ರೆಡಿ ಮಾಡಿ ಕೊಡೋ ಅಷ್ಟೊತ್ತಿಗೆ ಅಲ್ಲೇ ಒಂದು ಅರ್ಧ ದಿನ ಕಾಲ ಕಳೆದೋಗುತ್ತೆ. ದಿನ ನಮಗೆ ರೆಸ್ಟೇ ಸಿಗೋದಿಲ್ಲ. ರೆಸ್ಟು ಸಿಗೋ ಟೈಮಲ್ಲಿ ಏನಮ್ಮ ಡೋರಾ, ರೆಸ್ಟು ಸಿಗೋ ಟೈಮಲ್ಲಿ ನಾನು ಈ ರೀತಿಯಾಗಿ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ಆದಷ್ಟು ಜನ ಸಪೋರ್ಟ್ ಮಾಡ್ಕೊಂಡು, ನೀವು ಸಪೋರ್ಟ್ ಮಾಡಿದ್ರೇ ನನ್ನ ಚಾನಲ್ ಸ್ವಲ್ಪನಾದರೂ ಗ್ರೋ ಅಪ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. 2.5 ವರ್ಷ ಆಗ್ತಾ ಬರ್ತಾ ಇದೆ, ಕಡಿಮೆ ವ್ಯೂಸ್ ಬರ್ತಾ ಇದೆ. ಆದರೆ ನನ್ನ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ನೋಡ್ತೀರಲ್ವ, ಅದೊಂದೇ ಸಾಕು. ಇನ್ನೊಂದು ವಿಷಯ ಹೇಳಲೇಬೇಕು, ಸ್ವಲ್ಪ ಡೋರಾ ಇದು ಮಾಡ್ತಾ ಇದ್ದಾಳೆ. ನಾನಿವತ್ತು ಹೆಬ್ಗೋಡಿಗೆ ಹೋಗಿದ್ದೆ ಅಲ್ವಾ, ನಾನು ಪರ್ಚೇಸ್ ಮಾಡೋದಕ್ಕೆ, ಡ್ರೆಸ್ಸನ್ನು ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತ ಹೋಗಿದ್ದೆ. ಆವಾಗ ಇಬ್ಬರು ಬಂದು ಮಾತಾಡ್ಸಿದ್ರು ಫ್ರೆಂಡ್ಸ್, ಅವರಾಗವರೇ ಮಾತಾಡ್ಸಿದ್ರು. ನೀವು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತೀರಲ್ವ, ನೀವು ಯೂಟ್ಯೂಬ್ ಮಾಡ್ತೀರಲ್ವ ಅಂತ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಅವ್ರು ಬಂದು ಮಾತಾಡ್ತಾರಲ್ವ, ಅದೊಂದು ನನಗೆ ಸಾರ್ಥಕ ಅಂತ ಅನ್ನಿಸ್ತು. ವಿಡಿಯೋ ಮಾಡಿದ್ದಕ್ಕೂ ಸಹಿತ ಸಾರ್ಥಕ ಅಂತ ಅನ್ನಿಸ್ತು ಫ್ರೆಂಡ್ಸ್. ಯೂಟ್ಯೂಬ್ ಪೇಮೆಂಟ್ ಆಗಿರಲಿ, ಇನ್ಸ್ಟಾಗ್ರಾಮಲ್ಲಿ ಏನೇ ದುಡ್ಡು ಬಂದಿರೋ ಅದು ಸೆಕೆಂಡರಿ. ನೀವಿಷ್ಟು ಮೇಯ್ನ್ ಪ್ರೀತಿ ಕೊಡ್ತೀರಲ್ವ, ನಿಂತ್ಕೊಂಡು ನಿಮ್ಮ ಟೈಮು ಸ್ಪೆಂಡ್ ಮಾಡ್ಕೊಂಡು ಮಾತಾಡ್ತೀರಲ್ವ, ನನಗೆ ಖುಷಿ ಆಯಿತು. ಇಬ್ಬರು ಬಂದಿದ್ರು, ಪಾಪ ಅವ್ರ ಹೆಸರು ಕೇಳಲೇ ಇಲ್ಲ ನಾನು. ತುಂಬ ಅಂದರೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನಾನು ಏನೋ ಒಂದು ಯೂಟ್ಯೂಬ್ ಮಾಡಿದ್ಕು ಇನ್ಸ್ಟಾಗ್ರಾಮ್ ಮಾಡಿದ್ಕು ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಅದೊಂದು ಹೆವಿ ಖುಷಿ ಆಯಿತು. ಯಾರೆಲ್ಲ ನನ್ನ ಗುರುತಿಸಿ ಮಾತಾಡ್ಸಿದ್ದೀರ ನೋಡಿ, ಅವರೆಲ್ರಿಗೂ ಸಹಿತ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಅಲ್ಲಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ತುಂಬ ಅರ್ಜೆಂಟಲ್ಲಿ ನಮ್ಮ ಡೋರಾ ಬೇರೆ ಬಿಟ್ಟೋಗಿದ್ದೆ ಅಲ್ವಾ, ಡೋರಾ ಕಡೆನೇ ಗಮನ ಇತ್ತು ಫ್ರೆಂಡ್ಸ್. ಅದು ಬೇರೆ ಆಟೋ ಸಿಗ್ತಾ ಇರಲಿಲ್ಲ, ಮುಂದೆ ಬಂದು ಬಂದು ಆಮೇಲೆ ಲಾಸ್ಟಿಗೆ ಆಟೋ ಸಿಕ್ತು. ಇರಲಿ ಅಂತ ಹತ್ಕೊಂಡು ಆಟೋದಲ್ಲಿ ಬಂದಿದ್ದಾಯಿತು. ನಮ್ಮ ಡೋರಾ ಮನೇಲಿ ಬಿಟ್ಟೋದ್ರೆ ಏನು ಕೆಲಸ ಜಾಸ್ತಿ ಅಷ್ಟೊಂದು ಇಂಟ್ರೆಸ್ಟ್ ಬರೋದಿಲ್ಲ. ಶಾಪಿಂಗ್ ಮಾಡೋದಾಗಿರ್ಬೋದು, ಏನೇ ಕೆಲ್ಸಕ್ಕೆ ಬಂದರೂ ಅಷ್ಟೊಂದು ಇಂಟ್ರೆಸ್ಟ್ ಇರೋದಿಲ್ಲ. ಅದಕ್ಕೆ ಅವಳನ್ನೂ ಕರ್ಕೊಂಡು ಹೋಗ್ಬಿಡ್ತೀವಿ. ಅವಳು ಕರ್ಕೊಂಡೋದ್ರೆ ಸ್ವಲ್ಪ ತರಲೆ ಮಾಡ್ತಾ ಇರ್ತಾಳೆ, ಅಲ್ಲಿ ಇಲ್ಲಿ ಇದು ಮಾಡೋದು ಅದು ಇದು. ಹಾಗಾಗಿ ಅವಳು ಬೇಗ ಬರ್ತೀವಿ ಅಂತ ಅಮ್ಮನ ಜೊತೆನೇ ಬಿಟ್ಟು ಹೋಗಿದ್ವಿ. ಓಕೆ ಫ್ರೆಂಡ್ಸ್, ಇದು ಬೆಳಗ್ಗೆ ಮಾರ್ನಿಂಗ್ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬುಧವಾರ ಆಗಿರೋದ್ರಿಂದ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಡೋರಾ ಹಾಡು ಹೇಳ್ತಾಳೆ. ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡ್ತಾ ಇದ್ದೀನಿ. ಇನ್ನು ಮಲ್ಕೊಂಡಿದ್ದಾರೆ, ಒಂದು 7:30 ಆಗಿದೆ ಆಲ್ರೆಡಿ. ಸ್ವಲ್ಪ ವಿಡಿಯೋನ ಕಂಟಿನ್ಯೂ ಮಾಡಿಬಿಡೋಣ ಅಂತ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಏನಮ್ಮ ಡೋರಾ ಹಾಡು ಹೇಳ್ತಾಳಂತೆ. ಏನು ಹೇಳಿ ಡೋರಾ? ಡೋರಾ ಏನಮ್ಮ? ಹಾಂ, ಏನಮ್ಮ? ಇವತ್ತು ಅವ್ರ ಅಜ್ಜಿ ಇಲ್ಲ ಮತ್ತು ಅವರಪ್ಪ ಇಲ್ವಲ್ವ ಫ್ರೆಂಡ್ಸ್, ಅವಳಿಗೆ ಸ್ವಲ್ಪ ಬೋರ್ ಹೊಡಿತಾ ಇದೆ ಡೋರಾಗೆ. ನಾನೇ ಹಿಡ್ಕೋಬೇಕಾಗುತ್ತೆ. ಇನ್ನು ನಾನು ವಿಡಿಯೋ ರೆಕಾರ್ಡ್ ಮಾಡಿ ಟಿಫನ್ ತಿನ್ನಬೇಕಾಗುತ್ತೆ. ಯಶಿಕಾಗೆ ಸ್ವಲ್ಪ ಬೆಳಗ್ಗೆನೆ ಹಾಲು ಕೊಟ್ಟಿದ್ದೀನಿ. ಬೆಳಗ್ಗೆ ಹೊತ್ತು ಹಾಲು ಕೊಡೋದಕ್ಕೆ ಹೋಗ್ಬಿಡಿ, ಅಷ್ಟೊಂದು ಒಳ್ಳೇದಲ್ಲ, ಕಫ ಕಟ್ಬಿಡುತ್ತೆ. ಏನೋ ಬೆಳಗ್ಗೆ ಬೇಗ ಎದ್ದುಬಿಟ್ಟಿದ್ದಾಳೆ ಯಶಿಕಾ. ಹಾಲು ಕುಡ್ದೇನಮ್ಮ ಯಶಿಕಾ? ಕುಡ್ದಾ? ಸರಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಓಕೆ, ಇಷ್ಟ ಇವತ್ತಿನ ವಿಡಿಯೋ. ಪೂಜೆನೂ ಸಹಿತ ಬೇಗ ಆಯಿತು. ಬೇಗ ಆಗಿಲ್ಲ ಅಂತ ಅಂದರೆ ಆಮೇಲೆ ಸಂಜೆ ಹೊತ್ತಿಗೆ ಮಾಡಬೇಕಿತ್ತು ಫ್ರೆಂಡ್ಸ್, ಮಕ್ಳು ಇರ್ತಿದ್ರು ಅಲ್ವಾ, ಹಾಗಾಗಿ ಇವತ್ತೇನೋ ಬೇಗ ಪೂಜೆ ಆಗಿದೆ. ಯಾವಾಗಲೂ ಇದೇ ರೀತಿ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಗುರುತಿಸಿ ಮಾತಾಡ್ಸಿದ್ದೀರಾ ಮತ್ತೊಮ್ಮೆ ಅವ್ರಿಗೆ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಡೋರ ನೋಡಿ ಹೆಂಗಿದ್ದಾಳೆ ಅಂತ, ಅವಳ ಪಾಡಿಗಳು ಆಟ ಆಡ್ತಾ ಇದ್ದಾಳೆ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿ ಹುಡುಗ ಟೇಕ್ ಕೇರ್, ಬಾಯ್ ಬಾಯ್.